ಈ ಶೇರು ಎಲ್ಲಿಗೆ ಹೋಗ್ಬೇಕಪ್ಪ ಅಂತಂದ್ರೆ ನನ್ಗೆ ಯಾರ್ಯಾರು ತುಳಿದ್ರಲ್ಲ ಅವ್ರು ಹೋಗಿ ಟಚ್ ಆಗ್ಬೇಕಣ, ಅಲ್ಲಿವರೆಗೂ ನಮ್ಮನ್ನು ಶೇರ್ ಮಾಡಿ ಬೆಳೆಸಿ. ಯಾವತ್ತೂ ಅನ್ನ ಹಾಕ್ತಾರೆ, ಯಾವತ್ತೂ ಕೆಡಲ್ಲ, ಅದಕ್ಕೆ ಸಾಕ್ಷಿ ನಾನೇ. ಯಾವತ್ತೂ ಅಷ್ಟೇ ಜೊತೆಲಿರೋರು ಯಾರು ನಂಬಕೋಬೇಡಿ. ಇವತ್ತು ಜೊತೆಲಿರೋರೆ ನಮಗೆ ಇಕ್ಕಿದ್ರು ಅವ್ರು ಚೆನ್ನಾಗಿರ್ಲಿ, ಕೆಟ್ಟದ್ದು ಬಯಸೋದು ಬೇಡ. ಕೋಟಿ ರೂಪಾಯಿಗೆ ಹೋಗಿ ತಿರ್ಗ ಜೀರೋ ಆಗೋದಲ್ಲಣ್ಣ, ಅದು ಭಾಳ ಕಷ್ಟ. ಅದೇ ಯಲ್ಲಾಪುರ ತುಮಕೂರು ಮಾರ್ಕೆಟಲ್ಲಿ ಮೂಟೆ ಓದಿದ್ದೀನಿ.
ದುಡ್ಡೇನ್ ಸ್ವಾಮಿ, ತಲೆ ಹಿಡ್ಕೊಂಡು ಸಂಪಾದನೆ ಮಾಡ್ತಾನೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.
ಇವತ್ತೇನಪ್ಪ ಅಂತಂದರೆ ತುಳಿದವ್ರ ಮುಂದ್ಗಡೆ ಎಲ್ಲಿ ಸೋತಿದ್ದಿ ಅಲ್ಲೇ ಗೆಲ್ಲಬೇಕು ಅಂತ ಒಂದು ಹಠದಿಂದ ನಾನು ಇವತ್ತು ಇದೇ ಜಾಗಕ್ಕೆ ಬಂದಿದ್ದೀನಿ. 2 ತಿಂಗಳು 3 ತಿಂಗಳು ಇದ್ದಿರಲ್ಲ. ಅದೇ ಯಲ್ಲಾಪುರ ತುಮಕೂರು ಮಾರ್ಕೆಟಲ್ಲಿ ಮೂಟೆ ಓದ್ತಿದ್ದೀನಿ. 2 ತಿಂಗಳು 3 ತಿಂಗಳು ಕಷ್ಟ ಏನು ಅಂತ ನಾನು ಅವತ್ತು ನನಗೆ ಅನ್ನಿಸ್ತು. ಜೊತೆಲಿದ್ದವ್ರು ಯಾರು ನನ್ನ ಜೊತೆ ನಿಯತ್ತಾಗಿದ್ದಿರಲ್ಲ. ಆ್ಯಕ್ಚುಲಿ ನಮ್ಮ ಕೆಲಸಗಾರಗಳೇ ನಮಗೆ ಸಿಕ್ಕಾಪಟ್ಟೆ ಏಟ್ ಕೊಟ್ಟವರು. ಇವತ್ತು ನಮ್ಮ ಹತ್ರ ಕೆಲಸ ಕಲ್ತವ್ರೆ, ಇವತ್ತು ನನ್ನ ಆಪೋಸಿಟೇ ಅಂಗಡಿ ಮಾಡ್ಕೊಂಡು ಇವತ್ತು ನನ್ನ ಐಟಮ್ಗಳನ್ನ ಕತ್ಕೊಂಡು ಇವತ್ತು ಜೀವನ ಮಾಡ್ತಿದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ ಅಣ್ಣ, ಕೆಟ್ಟದ್ದು ಬಯಸೋದು ಬೇಡ. ಯಾಕಪ್ಪ ಅಂತಂದರೆ ನಾನು ಯಾವತ್ತೂ ಯಾರಿಗೂ ಒಂದು ಕೆಟ್ಟದ್ದು ಬಯಸಿಲ್ಲ. ಅದಕ್ಕೋಸ್ಕರ ಆ ಋಣ ತಿರುಬಲು ವಾಪಸ್ ಕರ್ಕೊಬತ್ತು. ಕೋಟಿ ರೂಪಾಯಿಗೆ ಹೋಗಿ ತಿರುಗಲು ಜೀರೋ ಆಗೋದಲ್ಲ ಅಣ್ಣ, ಅದು ಭಾಳ ಕಷ್ಟ. ಅದು ನಾನು ಬೇರೆ ನಾನು ಏನಪ್ಪ ಅಂತಂದರೆ ಮನಸ್ಸಲ್ಲಿದೆ, ಅದು ಮುಂದ್ಗಡೆ ನನಗೆ ಯಾರ್ಯಾರು ಮೋಸ ಮಾಡಿದ್ರು, ನನಗೆ ಯಾರ್ಯಾರು ಫ್ರಾಡ್ ಮಾಡಿದ್ರು, ನನಗೆ ಯಾರು ಮನೆ ಕೊಡಿಸ್ತೀನಿ ಅಂತ ಅಂದ್ಬಿಟ್ಟು ನಮಗೆಲ್ಲ ಬೀದಿಗೆ ಮಾಡಿದ್ರು, ನಮ್ಮ ಫ್ಯಾಮಿಲಿ ಎಲ್ಲ ತಿರುಬಲ ಫುಟ್ಪಾತ್ಗೆ ಕರ್ಕೊಬಂದು ಅವ್ರ ಮುಂದ್ಗಡೆ ಅದೇ ಆಟದಿಂದ ಬದುಕೋಣ, ನಾನು ಏನು ಕಳ್ಕೊಂಡೆ ಅದು ಸಂಪಾದನೆ ಮಾಡ್ತೀನಿ. ನಾನು ಒಂದ್ಸಲ ಬಂದು ವಿಸಿಟ್ ಮಾಡಿ, ದಯವಿಟ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಈ ಶೇರು ಎಲ್ಲಿಗೆ ಹೋಗ್ಬೇಕಪ್ಪ ಅಂತಂದ್ರೆ ನನಗೆ ಯಾರ್ಯಾರು ತುಳಿದ್ರಲ್ಲ ಅವ್ರು ಹೋಗಿ ಟಚ್ ಆಗ್ಬೇಕಣ್ಣ, ಅಲ್ಲಿವರೆಗೂ ನಮ್ಮನ್ನು ಶೇರ್ ಮಾಡಿ ಬೆಳೆಸಿ. ನಾನು ಹೇಳೋದು ಇಷ್ಟೇ ಅಣ್ಣ, ನಾನು ಸೋಲ್ಲಿ ಗೆಲ್ಲಿ ಅಣ್ಣ, ನಾನು ಮಾಡೋದು ದಾನ ಧರ್ಮ ಎಲ್ಲೂ ನಿಲ್ಲಿಸಿಲ್ಲ, ನಿಲ್ಲಿಸೋದು ಇಲ್ಲ. ನಾನು ಗುಸೆ ಕೊನೆ ಉಸಿರೋವರೆಗೂ ಮಾಡ್ತೀನಿ ಅಣ್ಣ. ಯಾವತ್ತೂ ಅನ್ನ ಹಾಕ್ತಾರೆ, ಯಾವತ್ತೂ ಕೆಡಲ್ಲ, ಅದಕ್ಕೆ ಸಾಕ್ಷಿ ನಾನೇ. ಐತೆ
ಈ ಸೆಂಟ್ರಲ್ಲಿ ಒಂದು ಮಾತಾಡ್ತೀನಿ ಸೀನು ಬಗ್ಗೆ. ಒಂದು ಟೈಮು ಈ ಮನುಷ್ಯ ಕಷ್ಟಪಟ್ಟಿದ್ದು ನನಗೊತ್ತು. 10-10 ರೂಪಾಯಿಗೂ ಕಷ್ಟಪಟ್ಟಿದ್ದು, ಹಾಲಿಗೂ ಕಷ್ಟಪಟ್ಟಿದ್ದು, ಆ ಸುಖ ನೆಮ್ಮದಿ ಎಷ್ಟೋ ಜನ ಹಾಳು ಮಾಡಿದ್ರು ಜೀವನನ. ಆ ಜೀವನಕ್ಕೆ 10 ಜನಕ್ಕೆ ಅನ್ನ ಕೊಡ್ತಾರೆ ದೇವರು ಅಂದರೆ ಇವತ್ತು ನಾನು ಖುಷಿ ಪಡ್ತೀನಿ. ಸತ್ಯವಲ್ವೇ?
ಲೋಗೋ ಐತೆ ಅಂಗಡಿ ಮುಂದ್ಗಡೆ, ಬ್ಯಾನರ್ ಮಡಗಿದ್ದೀವಿ, ಅಥವಾ ಪಕ್ಕನೇ ನಾನು ಇಡ್ತೀನಿ, ನಾನು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ.